ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಗಣೇಶನ ನೈವೇದ್ಯಕ್ಕೆ ಕಡುಬು ಮಾಡೋದನ್ನು ತೋರಿಸುತ್ತಿದ್ದೇನೆ. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ 1.5 ಕಪ್ ಕಡಲೆಬೇಳೆ ಹಾಕ್ಕೊತಿದ್ದೀನಿ. ಕಡಲೆಬೇಳೆನ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಬರ್ತೀನಿ. ನೋಡಿ, ತೊಳ್ಕೊಂಬಂದಿದ್ದೀನಿ. ಇದಕ್ಕೆ ಒಂದು 5-6 ಗ್ಲಾಸ್ ನೀರು ಹಾಕ್ಕೊತಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಇದನ್ನ ಗ್ಯಾಸ್ ಹಚ್ಕೊಂಡು ಕುದಿಯಲು ಬೇಯಲು ಇಟ್ಕೊತೀನಿ. ಇದು ಒಂದು ಹಿಟ್ಟು, ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯಿಸಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಅದಕ್ಕೆ ಎಣ್ಣೆ ಕಾಯಿಸಿ ಹಾಕ್ಕೊಂಡಿದ್ದೀನಿ. ಇದನ್ನು ಎಣ್ಣೆ ಬಿಸಿ ಇರುತ್ತಲ್ವ, ಅದಕ್ಕೆ ಒಂದು ಸ್ಪೂನ್ ತೊಗೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದೆಲ್ಲ ಮಿಕ್ಸ್ ಆಗಿದೆ. ಇವಾಗ ಮಿಕ್ಸ್ ಆಗಿದೆ ನಂತರ ಇದನ್ನು ನೋಡಿ ಈ ಥರ ಮಾಡಿ ಎಲ್ಲ ಕಡೆ ಹಿಟ್ಟು ಎಣ್ಣೆ ಮಿಕ್ಸ್ ಆಗೋ ಹಾಗೆ ಎಲ್ಲ ಮಿಕ್ಸ್ ನೋಡಿ ಹಿಂಗೆ ಬಂದಿದೆ. ಮಿಕ್ಸ್ ಮಾಡ್ಕೊತೀನಿ. ಈಗ ನೀರು ಹಾಕ್ಕೊಂಡು ಸ್ವಲ್ಪ ನೀರು ನೋಡಿ ಹಾಕ್ಕೊಂಡು ಹಿಟ್ಟನ್ನು ನಾದ್ಕೊತೀನಿ. ನೋಡಿ, ಹಿಟ್ಟು ನಾದ್ಕೊತಿದ್ದೀನಿ. ಹಿಟ್ಟು ಈ ಥರ ಬಂದಿದೆ. ಇನ್ನೂ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇಟ್ಕೊತೀನಿ. ಇವಾಗ ಇದನ್ನು ನೆನೆಯಲು ಒಂದು ಬಟ್ಲು ಮುಚ್ಚಿ ನೆನೆಯಲು ಇಟ್ಕೊತಿದ್ದೀನಿ. ಈ ನೆನೆಯಲ್ಲಿ ಬಿಟ್ಟು ಇವಾಗ ಕಡಲೆಬೇಳೆ ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳೋಣ. ನೋಡಿ, ಹೀಗೆ ಹೆಚ್ಚಿಗಿದ್ರೆ ಈ ಥರ ಪ್ರೆಶ್ ಮಾಡಿದೆ ಈ ಥರ ಇದಾಗಬೇಕು. ಇವಾಗ ಇದು ಬೆಂದಿದೆ. ಇದನ್ನು ಕಟ್ಟು ಬೇರೆ ಬೇಳೆ ಬೇರೆ ಮಾಡ್ಕೊಳೋಣ. ಇದನ್ನು ಒಂದು ಪಾತ್ರೆಗೆ ಈ ಕಟ್ಟನ್ನೆಲ್ಲ ಬಸ್ಕೊತೀನಿ. ನೀವು ಈ ಥರನಾರು ಮಾಡ್ಕೋಬೋದು, ಇಲ್ಲ ಒಂದು ಜಲ್ಡಿ ಥರನಾದರೂ ಅದರಲ್ಲಾದರೂ ಸೋಸ್ಕೊಂಡು ತಕ್ಕೋಬೋದು. ಈ ಕಟ್ಟನ್ನು ಸಾರು ಮಾಡಲು ತೆಗೆದಿಟ್ಕೊತಿದ್ದೀನಿ. ಇವಾಗ ನೋಡಿ, ಬೇಳೆಗೆ 1.5 ಕಪ್ ಕಡಲೆಬೇಳೆ ತೊಗೊಂಡಿದ್ನಲ್ವ, ಅದಕ್ಕೆ 1.5 ಕಪ್ಪು ಬೆಲ್ಲ ತೊಗೊತಿದ್ದೀನಿ. ನೀವು ಸ್ವೀಟ್ ಜಾಸ್ತಿ ತಿನ್ನೋರಿದ್ರೆ ಸ್ವಲ್ಪ ಜಾಸ್ತಿ ತೊಗೋಬೋದು. ನೋಡಿ, 1.5 ಕಪ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಇದಕ್ಕೆ ಏಲಕ್ಕಿ ಹಾಕ್ಕೊಂಡು ರುಬ್ಕೊತೀನಿ. ನೋಡಿ, ರುಬ್ಕೊಂಡಿದ್ದೀನಿ. ಇವಾಗ ಕಡುಬು ಮಾಡೋಣ ಬನ್ನಿ. ಇವಾಗ ನೋಡಿ, ಹಿಟ್ಟನ್ನು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮೆತ್ಕೊಂಡು ಸಣ್ಣ ಸಣ್ಣ ಚಿಕ್ಕ ಚಿಕ್ಕಾಗಿ ಉಳ್ಳೆನ ಕಟ್ ಮಾಡಿಕೊಂಡು ಕಡುಬು ಮಾಡ್ಕೊತೀನಿ. ನೋಡಿ, ಕಡುಬಿಗೆ ಎಲೆ ಹಚ್ಕೊಳಕ್ಕೆ ಈ ಥರ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಸೈಜನ್ನು ಬಾಲ್ ಮಾಡ್ಕೊಂಡಿದ್ದೀನಿ ನಾನು.
ಇವಾಗ ಎರಡು ಬಾಲ್ ಮಾಡ್ಕೊಂಡಿದ್ದೀನಿ. ಇವನ್ನ ಮಾಡ್ಕೊಳ್ಳೋಣ ಬನ್ನಿ. ಎಲೆನ ಯಾವ ದೊಡ್ಡ ಸೈಜಾದ್ರು ಮಾಡ್ಕೋಬೋದು, ಚಿಕ್ಕ ಸೈಜಿನ ಕಡುಬಾದರೂ ಮಾಡ್ಕೋಬೋದು ನೀವು. ನೋಡಿ, ಈಗ ನಾವು ಈಗ ಎಷ್ಟು ಸೈಜಿನ ಮಾಡ್ಕೊಂಡಿದ್ದೀನಿ. ಅಗದಿ ತೀರಾ ತೆಳಗೂ ಅಲ್ಲ, ತೀರಾ ದಪ್ಪನಲ್ಲ, ಇಷ್ಟು ಎಲೆ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಆವಾಗಲೇ ಹುಣ್ಣ ರುಬ್ಬಿಟ್ಕೊಂಡಿದ್ದೀವಲ್ವ, ಅದನ್ನ ತುಂಬ್ಕೊಳ್ಳೋಣ. ಅದನ್ನ ಮುಂಚೆ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊತಿದ್ದೀನಿ. ಇವಾಗ ಏರ್ ಬಡಿಸ್ ತೊಗೊಂಡಿದ್ದೀನಿ. ಎದಕ್ಕಂತ ಹೇಳ್ತೀನಿ ಮುಂದೆ, ಸ್ಕಿಪ್ ಮಾಡದೆ ನೋಡಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಡುಬನ್ನು ತುಂಬ್ಕೊಳ್ಳೋಣ. ನೀವು ಜಾಸ್ತಿ ಏನಾದ್ರು ತುಂಬ್ಕೋಬೋದು, ಸ್ವಲ್ಪ ಏನಾದರೂ ತುಂಬ್ಕೋದು. ನಾನೊಂದಿಷ್ಟು ತುಂಬ್ಕೊಂಡಿದ್ದೀನಿ. ಇವಾಗ ನೋಡಿ, ಏರ್ ಬಡಿಸ್ ತೊಗೊಂಡು ಈ ಥರ ಸುತ್ತಕ್ಕೂ ಈ ನೀರನ್ನು ಹಚ್ತಾಯಿದ್ದೀನಿ. ಅಂದರೆ ಬಿಟ್ಕೊಳೋದಿಲ್ಲ. ನೀವು ಹಾಗೆ ಬರೀ ನೀರಲ್ಲಾದರೂ ಕೂಡ ಅಂಟಿಸ್ಕೋಬೋದು. ಅಕ್ಕಿ ನೀರು ಮಿಕ್ಸ್ ಅಕ್ಕಿ ಹಿಟ್ಟು ಅದು ನೀರಿನಲ್ಲಿ ಮಿಕ್ಸ್ ಮಾಡಿ ಕೂಡ ಹಚ್ಕೋಬೋದು. ನೋಡಿ, ಈ ಥರ ನಿಧಾನವಾಗಿ ಈ ಥರ ಫ್ರೆಶ್ ಮಾಡ್ಕೊಂಡಿದ್ದೀನಿ. ಫಸ್ಟು ಎರಡನ್ನೂ ಚೆನ್ನಾಗಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಬಿಟ್ಕೊಂಡ್ರೆ ಎಣ್ಣೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ, ಹುಣ್ಣ ಎಣ್ಣೆ ವೇಸ್ಟ್ ಆಗಿಬಿಡುತ್ತೆ. ಈ ಥರ ಚೆನ್ನಾಗಿ ಫ್ರೆಶ್ ಮಾಡಿದರೆ ಬಿಟ್ಕೊಳಂಗಿಲ್ಲ. ನೋಡಿ, ರೆಡಿಯಾಗಿದೆ. ಇನ್ನೊಂದು ರೀತಿ ಮಾಡೋದನ್ನು ತೋರಿಸ್ತೀನಿ. ಈ ಥರ ಕೂಡ ಮಾಡ್ಕೋಬೋದು. ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ನೋಡಿ, ಈ ಥರ ಸುತ್ತೂಕು ಹಂಚಿಗೆ ನೀರು ಹಚ್ಕೊಂಡು ಕೈಯಲ್ಲಿ ಮಾಡ್ಕೊಳಕ್ಕೆ ಆವಾಗಲಿಲ್ಲ ಅಂದರೆ ಈ ಥರ ಮಣೆ ಮೇಲೆ ಇಟ್ಕೊಂಡು ಈ ಥರ ಕೂಡ ಮಾಡ್ಕೋಬೋದು. ನೋಡಿ, ಎಲ್ಲ ಬಿಟ್ಕೋಬಾರ್ದಲ್ವ, ಅದಕ್ಕೆ ಸರಿಯಾಗಿ ಚೆನ್ನಾಗಿ ಫ್ರೆಶ್ ಮಾಡ್ಕೊತಿದ್ದೀನಿ. ಒಂದೆರಡು ಸಲ ಚೆನ್ನಾಗಿ ಫ್ರೆಶ್ ಮಾಡ್ಕೋಬೇಕು. ಮತ್ತು ಕಡುಬು ಎಲ್ಲ ಓಪನ್ ಆದರೆ ಚೆನ್ನಾಗಿರೋದಿಲ್ಲ, ಅದಕ್ಕೆ ಈ ಥರ ಒಂದೆರಡು ಮೂರು ಸಾರಿ ಫ್ರೆಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ಈಗನೆಲ್ಲ ಇಷ್ಟು ತುಂಬಿಟ್ಕೊಂಡಿದ್ದೀನಿ. ಇವನ್ನೆಲ್ಲ ಕರ್ದು ತೋರಿಸ್ತೀನಿ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಕಾಯಲ್ಲಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಕಡುಬನ್ನು ಕರ್ಕೊಳ್ಳೋಣ ಬನ್ನಿ.
ನೋಡಿ, ಈಗ ಹಾಕಿದ ತಕ್ಷಣ ಅದನ್ನು ಹೊಳಿಸಿ ಹಾಕೋದು ಅದು ಮಾಡಬಾರ್ದು. ಸ್ವಲ್ಪ ಹೊತ್ತು ಒಂದು ನಿಮಿಷ ಬಿಡ್ಬೇಕು. ಸ್ವಲ್ಪ ಬಿಟ್ಟು ನೋಡಿ, ಅದೇ ಮೇಲೆ ತೇಲ್ತಾ ಇದೆ, ಅದೇ ಮೇಲೆ ಬರ್ತಾ ಇದೆ ನೋಡಿ. ಇವಾಗ ಅದನ್ನು ಹೊಳಿಸಿ ಹಾಕ್ಕೋಬೇಕು. ಸ್ವಲ್ಪ ಬಿಟ್ಟ ತಕ್ಷಣ ಮಾಡಿದ್ರೆ ಒಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಬಿಟ್ಟು ಅದನ್ನು ಹೊಳಿಸಿ ಹಾಕ್ಕೋಬೇಕು. ಹಿಂದಿನ ಭಾಗದಲ್ಲಿ ಕೂಡ ಹಿಂದಿನ ಕಡೆ ಬೇಯಿಸ್ಕೋಬೇಕು. ಅದನ್ನ ಹಿಂದಿನ ಕರಿಬೇಕು ಹಿಂದಿನ ಕೂಡ. ನೋಡಿ, ಇವಾಗ ಇಷ್ಟಾಗಿದೆ ಇದು. ಇಷ್ಟಿದ್ರೆ ಅದು ತುಂಬ ಕರ್ರಗನು ಹೊತ್ಸೋ ಥರ ಆಗೋದು ಬೇಡ, ಇಷ್ಟಿದ್ದರೆ ಸಾಕು. ಇದನ್ನು ಒಂದು ಪ್ಲೇಟ್ಗೆ ತಕ್ಕೊತೀನಿ. ಇವಾಗ ಇನ್ನೊಂದು ಎರಡನ್ನು ಕರ್ದು ತೋರಿಸ್ತೀನಿ. ನೋಡಿ, ಇವನು ಸ್ವಲ್ಪ ಚಿಕ್ಕ ಚಿಕ್ಕ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ನೋಡಿ, ಸೂಪರಾಗಿ ಬಂದಿದೆ. ಗಣೇಶನ ಪ್ರಿಯವಾದ ಕಡುಬು ರೆಡಿಯಾಗಿದೆ. ಎಲ್ಲರಿಗೂ ಮತ್ತೊಮ್ಮೆ ಗಣೇಶ ಚತುರ್ಥಿಯ ಶುಭಾಶಯಗಳು. Thank you for watching. ನಮಸ್ತೆ.